ಒಂದು ಪುಟ್ಟ ಮಿನಿ ವ್ಲಾಗ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಲಾಸ್ಟ್ವರೆಗೂ ನೋಡಿ, ಕಮೆಂಟ್ ಮಾಡಿ. ಹಾಯ್ ಮನ್,
No, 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 no.
ಎಲ್ಲಿಗೆ ಬಂದಿದ್ವಿ?
ದೋಸೆ ತಿನ್ನಕ್ಕೆ.
ದೋಸೆ ತಿನ್ನಕ್ಕೆ. ಏನು ದೋಸೆ, ಏನು ಆರ್ಡ್ರ್ ಮಾಡಿದ್ಯಾ? ನಿನ್ಗೇನು ಬೇಕು ಹೃದಯ?
ನಾ ಏನು ಬೇಡ.
ಹ್ಞೂ
ಇಲ್ಲ.
ಐಸ್ ಕ್ರೀಮಾ? ಏನು ಬೇಕು ಹೇಳು? ಐಸ್ ಕ್ರೀಮ್ ಬೇಕಾ? ಎಷ್ಟು ಬೇಕು? ಸ್ವಲ್ಪನಾ? ಬೀಳ್ತೀಯಾ?
ಬೇಕು ಬೇಕು, ಕೊಡು.
ತಿಂಡಿ ತಿನ್ನು. ಅದು ಹೋಗೋದ್ರೊಳಗೆ ಬೆಟ್ಟಾಗುತ್ತೆ ಕಂದ. ನಾನು ಕೊಡಿಸ್ತೀನಿ ಬಾ ಮೀನೆ ಚಪಾತಿಗೆ. ಈಗ ಹೇಳು, ಏನಾಯ್ತು ಸಾನು ಅಲ್ಲೂ? ಹಾಂ,
ಹುಲಿಲ್ಲ.
ಈಗ ಹೇಳು, ಹೇಳು ಈಗ. ಅಯ್ಯೋ ನಿಂಗೆ ಚೆನ್ನಾಗಿದ್ಯಾ?
ಹ್ಮ್
ಹಾಂ, ತಿನ್ನು ತಿನ್ನು ಸಾನು, ತಿನ್ನು ಸಾನು.
ಬಿಸಿ.
ಬಿಸಿ ಇದೆಯಾ?
ಹಾಯ್.
ಹ್ಞೂ, ಹಾಯ್ ಮಾಡ್ತಾಳಂತೆ.
ಹೋಟೆಲ್ಗೆ ಬಂದಿದ್ದೀನಿ. ಹೋಟೆಲ್.
ಹ್ಞೂ ಹ್ಞೂ ಅಬ್ಬಾ, ಈಗ ಬಂದ್ವಿ. ಈಗ ಏನಕ್ಕೆ ಬಂದ್ವಿ ಅಂದರೆ, ಆ್ಯಕ್ಚುಲಿ ನನ್ನ ಮಗಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಅಟೆಂಡ್ ಮಾಡೋಕ್ಕೆ ಹೋಗಿದ್ದೆ. ನನ್ನ ಮಗಂದು ಏನು ಕಂಪ್ಲೇಂಟ್ ಹೇಳ್ತಾರಪ್ಪ ಅನ್ನೋ ಭಯ ಆಗ್ಬಿಟ್ಟಿತ್ತು. ಸೊ ಏನು ಕಂಪ್ಲೇಂಟ್ ಹೇಳ್ತಾರೋ ಏನೋ ಅಂತ ಭಯ ಆಗ್ಬಿಟ್ಟಿತ್ತು. ಸೊ ಏನು ಕಂಪ್ಲೇಂಟ್ ಹೇಳಿಲ್ಲ. ಸೊ ಸ್ವಲ್ಪ ಸ್ಲೋ ಇರೋದ್ರಿಂದ ಏನಾದರೂ ಕಂಪ್ಲೇಂಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ.
ಫಿಲ್ಮೈನ್.
ಕಂಪ್ಲೇಂಟ್ ಏನೂ ಇಲ್ಲ.
ಸ್ಕೂಲಲ್ಲಿ ಸ್ಕೂಲಲ್ಲಿ
ಅಬ್ಬಾ, ಹಾಂ ಹೇಳು.
ಏನು ಮಾಡಲ್ಲ.
ಸ್ಕೂಲಲ್ಲಿ ಏನು ಮಾಡಲ್ಲ. ಸೊ ಮುಗೀತು.
ಕಂಪ್ಲೇಂಟ್ ಹೇಳ್ತಾರೆ.
ಈಗ ಕೆಲಸ, ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು.
ಬರೀದು
ಸೊ ಹೋಟೆಲ್ಗೆ ಹೋಗಿ ಅಲ್ಲೇ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ಬಂದು ಈಗ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು.
ಕಂಪ್ಲೇಂಟ್ ಹೇಳ್ತಾರೆ. ಅದಕ್ಕೆ ತಿಂಡಿ ತಿನ್ಕೊಂಡು ಬಂದಾಯ್ತು.
ಅಬ್ಬಾ, ಈಗೊಂದು ರೀಲ್ಸ್ ಮಾಡಿ ಹಾಕೋಣ ಅಂದ್ಬಿಟ್ಟು ಕೂತಿದ್ದೀನಿ. ಒಂದೆರಡು ರೀಲ್ಸ್ ಮಾಡಿ ಹಾಕ್ಬಿಟ್ಟು ಮನೆ ಕೆಲಸ ಶುರು ಮಾಡಬೇಕು. ಸಾಕಾಗೋಯ್ತು.
ಫುಲ್ ರಜೆ ಆಗೋಯ್ತು.
ಹ್ಞೂ ಹೋಗಲ್ಲಿಂದ ಬಂದು
ದೇವಸ್ಥಾನ ಮುಗ್ದಿ.
ದೇವ್ರ ಸಾಮಾನು ಒಗ್ದಿಲ್ಲ ಕಣೋ, ತೊಳೆದು.
ಹಾಂ.
ಹ್ಞೂ ದೇವ್ರ ಸಾಮಾನು ತೊಳೆದು ಈಗ ಅಡುಗೆ ಎಲ್ಲ ರೆಡಿ ಇದೆ. ಮನೇಲಿ ಚಿತ್ರಾನ್ನ ಮಾಡೋಗಿದೆ, ಬಟ್ ಬಂದು ತಿನ್ನೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ದೋಸೆ ತಿನ್ಕೊಂಡು ಬಂದ್ವಿ ಅಲ್ವಾ ಸಾನು? ದೋಸೆ ಹೆಂಗಿತ್ತು ಸಾನು? ದೋಸೆ ಹೆಂಗಿತ್ತು ಸಾನು?
ನಂಗೂ ಇಲ್ಲ.
ತಿಂದಲ್ಲ ಮಸಾಲೆ ದೋಸೆ? ಮಸಾಲೆ ದೋಸೆ ಇವನೇ ತಿಂದಿದ್ದಾನೆ, ಒಂದು ತಿಂದಿದ್ದಾನೆ, ಇಲ್ಲ ಅಂತೆ.
ಇಲ್ಲ.
ನಮ್ಮ ಹ್ಞೂ, ಬಾಯಿ ಮುಚ್ಕೋ ಸೀನು.
ತಿಂದೆ.
ಎಷ್ಟು ತಿಂದೆ ದೋಸೆ? ಒಂದು.
ಮಸಾಲೆ ದೋಸೆ.
ಎಷ್ಟು ತಿಂದೆ? ಒಂದು.
ಒಂದು.
ಹ್ಞೂ, ಹೇಳು ಒಂದು ಅಂತ. ಒಂದು ದೋಸೆ ತಿಂದೇನು ಹೇಳೋ.
ಒಂದೇ ಹುಚ್ಚು.
ಬಾ, ನನಗೇನು ಈ ಥರ ಆಗುತ್ತಾ ಅನಿಸ್ತಿದೆ. ಬೆಳಿಗ್ಗೆ ತಾನೇ ನನ್ನ ಮಗನ ಸ್ಕೂಲ್ಗೆ ಹೋಗಿದ್ದು ಬಂದೆ. ಬೆಳಗ್ಗೆನೇ ಒಂಥರ ಹೆಲ್ತ್ ಅಪ್ಸೆಟ್ ಆಗಿತ್ತು. ಬಟ್ ಈಗಂತೂ ಫುಲ್ಲು ಬಾಡಿ ಎಲ್ಲ ಪೇಯ್ನ್ ಆಗ್ತಿದೆ. ಈ ಚಳಿಗೂ ಅದಕ್ಕೂ ಯಾಕಪ್ಪ ಇಷ್ಟೊಂದು ಚಳಿ ಆಗ್ತಿದೆ ಅಂತ ಫೀಲ್ ಆಗ್ತಿದೆ ನನಗೆ. ದರಿದ್ರ ಚಳಿ, ಈಗಲೇ ಇಷ್ಟು ಚಳಿ, ಇನ್ನು ನೆಕ್ಸ್ಟು ಸಮ್ಮರ್ಗೆ ಎಷ್ಟು ಸೆಕೆ ಇರುತ್ತೋ ನನಗಂತೂ ಗೊತ್ತಾಗ್ತಿಲ್ಲ. ಫಸ್ಟು ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ನೋಡಬೇಕು ಅನ್ನೋ ಥರ ಫೀಲ್ ಆಗ್ತಿದೆ. ನನ್ನ ಹಸ್ಬೆಂಡ ಕಂಜೂಸ್ ನನ್ನ ಮಗ, ಡಾಕ್ಟ್ರು ಅಂದ್ರೇ ಕುಡ್ಕೊಂಡು ಸಾಯ್ತಾರೆ. ಏನು ಮಾಡೋದು? ನನ್ನ ಮಗಳು ಹೊರ್ಗಡೆ ಹೋಗ್ಬೇಕು ಅಂದರೆ ಫುಲ್ಲು ರೆಡಿಯಾಗಿ ನಿಂತಿರ್ತಾಳೆ. ಹ್ಞೂ, ನನಗಂತೂ ಚಳಿ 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 ಆಗ್ತಿದೆಪ್ಪ. ಡಾಕ್ಟ್ರ್ ಹತ್ರ ಹೋಗ್ಬೇಕು ಹೋಗ್ಬಾರ್ದ ಗೊತ್ತಿಲ್ಲ. ಏ ಮೂರು ವರ್ಷದಿಂದ ಚಪ್ಪಲ್ ಹಾಕೋತಿದ್ದಾಳೆ, ಬರೀ ಉಲ್ಟಾ ಉಲ್ಟಾ ಉಲ್ಟಾ. ಅದರಲ್ಲಂತೂ ಇವಳು ತುಂಬ ಎಡ್ಬಿಡಂಗಿ ರಾಣಿ ಇವಳು, ಅಲ್ವೇನೆ? ಅಲ್ವಾ?
ಹಾ.
ಎಡ್ಬಿಡಂಗಿನ ನೀನು?
ಓಕೆ ಓಕೆ.
ಹೋಗ್ಲಾ?
ಹಾ.
ಓಕೆ ನಡಿ, ಎಲ್ಲೋಗೋಣ? ನನ್ನ ಚಪ್ಪಲಲ್ಲಿ ಏ ನಮ್ಮನೆ ಮೇಡಲ್ಲಿದೆ. ಈ ನನ್ನ ಮಗಳು ಕೈ ಹಿಡ್ಕೊಳ್ಳಲ್ಲ ಏನಿಲ್ಲ, ಹೋಗ್ತಾ ಇರ್ತಾಳೆ, ಸುಮ್ಮನೆ ನುಗ್ಗುತ್ತಾ ಇರ್ತಾಳೆ. ಬೊಬ್ಬ ಭಯಂಕರ ಚಳಿ ಇದೆ. ಕ್ಯಾಪಕೋಮು, ಕೈ ಕೊಡು, ಕೈ ಕೊಡು, ಕೈ ಕೊಡು.
ಹಾ.
ಏನು ಯಾವುದು ಯಾವ ಆಟ ಅದು? ಯಾವುದು? ಕೆರೆ ಕೆರೆ ದಡ ಯಾವುದು ಹೇಳು ನೋಡು.
ತಡೆ ತಡ.
ಹ್ಞೂ, ಮಮ್ಮಿ ನಮಸ್ಕಾರ ಮಾಡು. ಚಪ್ಪಲ್ ಬಿಟ್ಟು ಮಾಡು, ಚಪ್ಪಲ್ ಬಿಟ್ಟು ಮಾಡು. ಹ್ಞೂ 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 ಅಲ್ಲಿ ನೋಡು, ಮಾಮಿ ನೋಡು, ಇಲ್ಲಿ ಫೋನ್ ನೋಡ್ಬೇಡ. Okay done. ಹ್ಞೂ, ಏನು ಕೇಳ್ಕೊಂಡೆ ಮಾಮಿನ? ಹ್ಞೂ, ಏನೋ ಅಮ್ಮ ಕೈ ಮುಗಿ ಅಂತ ಹೇಳಿದ್ರು ಮುಗಿದ್ಲು ಅಷ್ಟೇ ಅವಳ ಕೆಲಸ ಅಲ್ವಾ? ಇದು
ಹಾ.
ಅಷ್ಟೇ ಅಲ್ವಾ? ಏನು ಕೇಳ್ಕೊಂಡೆ ಮಾಮಿನ?
ಹಾ.
ಮಾಮಿನ ಏನು ಕೇಳ್ಕೊಂಡೆ? ಏನೋ ಒಂದು ಕೇಳ್ಕೊಂಡು. ಏನು ಕೇಳ್ಕೊಂಡೆ? ನಿನ್ಗೆ ಒಳ್ಳೇದು ಮಾಡು ಅಂತ ಕೇಳ್ಕೊಂಡ, ಇಲ್ಲ ಅಣ್ಣಂಗೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡ? ಹೇಳ. ಓಡಬೇಡ ಓಡಬೇಡ. ಟಾರ್ಚ್ ಹಾಕ್ಬೇಕಾ? ಹಾಕಿದ್ದೀನಿ.
ಯಾರು ಕಿತ್ತು ಕಿತ್ತು ಕಿತ್ತು.
ಹ್ಞೂ, ಎಲ್ಲಿದೆ ಇದು ಹೊಂಗೆಕಾಯಿ? ನಾನು ರಿದ್ದು ನಮ್ಮದು ಮೆಗಾ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಮೆಗಾ ಮಾರ್ಟಿನ ವೆಹಿಕಲ್ ತೊಗೊಂಡು ಎ ಟಿ ಎಮ್ಗೆ ಹೋಗಬೇಕು. ಇರೋಬರೋ ದುಡ್ಡೆಲ್ಲ ಖಾಲಿಯಾಗಿಬಿಟ್ಟಿದೆ. ಸೊ ಎ ಟಿ ಎಮಲ್ಲಿ ಅಮೌಂಟ್ ಡ್ರಾ ಮಾಡಿ ಬರ್ ಬರಬೇಕು. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ, ನಾನು ನನ್ನ ಮಗಳು.
ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ.
ಟಿ ಎಮ್ ಕಾರ್ಡು ಕಳೆದೋದ ಕಾರಣ ಮನೆಗೆ ವಾಪಸ್ ಬಂದಿದ್ದೀನಿ. ಒಂದು ಸ್ವಲ್ಪ ಸಾಂಬಾರು ಬಿಸಿ ಮಾಡಿ ಊಟಕ್ಕಿಡಬೇಕು. ಊಟಕ್ಕಿಟ್ಟರೆ ಇವತ್ತಿನ ವ್ಲಾಗ್ ಮುಗೀತು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.